ಕವಿ ಕಾವ್ಯ ಪರಿಚಯ. ಕೆಲವು ಸಂಘಟನೆಗಳನ್ನು ಮನಸ್ಸುಗಳು ಜೀರ್ಣಿಸಿಕೊಳ್ಳುವುದಿಲ್ಲ. ಅವು ಮಾಯದ ಗಾಯಗಳೊಂದಿಗೆ ನಿರಾಯಾಸವಾಗಿ ಹೋರಾಟಕ್ಕಿಳಿಯುತ್ತವೆ. ನೀರಾಗಿ ಕಣ್ಣೀರಾಗಿ ಆಳೆತ್ತರ ಕಂಪಿಸುತ್ತಾ ನಿಟ್ಟುಸಿರು ಬಿಡುತ್ತವೆ. ಬಾಗಿಲಲ್ಲೇ ತಡಬಡಿ ತಬ್ಬಿಬ್ಬಾಗಿ ಒಂದು ವಿಷಾದ ಗೆರೆಯಂತೆ ಶುರುವಾಗಿ ವೇದನೆಯ ಗೀತೆಯಾಗಿ ಕಾಡಲಾರಂಭಿಸುತ್ತವೆ. ಆ ಬಾಧೆಯ ಅನುಭವವೇ ಈ ದಿನದ ವಿಶೇಷ ಕುಂಚ ಅವರಿಗೆ ಪ್ರೀತಿಯಿಂದ. ದಿಕ್ಕು ದೆಸೆಯಿಲ್ಲದೆ ತಬ್ಬಿಬ್ಬಾಗಿ ಬಿದ್ದಿರುವ ಈ ಮಾಲೂರಿನಲ್ಲಿ ಕುಂಚ ಅಂತಹವರು ಇನ್ನೂ ಹತ್ತಿಪ್ಪತ್ತು ವರ್ಷ ಇದ್ದಿದ್ದರೆ ಇನ್ನೊಂದು ಜನರೇಷನ್ ಕೂಡ ಬಹಳ ಚೆನ್ನಾಗಿರ್ತಿತ್ತೇನೋ ಅನಿಸುತ್ತೆ. ಮನಸ್ಸಿನ ಕುಂಚದಿಂದ ಯಾರು ಯಾವ ಕಾರ್ಯಕ್ರಮ ರೂಪಿಸಿದರೂ ಕಾಲವು ತನ್ನಲ್ಲಿ ಬಚ್ಚಿಟ್ಟುಕೊಳ್ಳಬಹುದು. ಆದರೆ ಕೆಲವು ಕಾರ್ಯಕ್ರಮಗಳು ಮಾತ್ರ ಆ ಕಾಲವನ್ನು ಬಚ್ಚಿಟ್ಟುಕೊಳ್ಳುವಂತೆ ಮಾಡುತ್ತಾ ಆಗಾಗ ಸ್ಮರಿಸಿಕೊಳ್ಳುವಂತೆ ಮಾಡುತ್ತಿರುತ್ತವೆ. ಅಂತಹ ಸಮಯ ಸ್ಫೂರ್ತಿ ಕಾರ್ಯಕ್ರಮಗಳು ಮಾಡುವ ಶಕ್ತಿ ಕುಂಚ ಅವರಿಗಿತ್ತು. ಕಾರ್ಯಕ್ರಮಗಳನ್ನು ರೂಪಿಸಿದ ರೂಪಕರ್ತರನ್ನು ಹೃದಯಗಳಲ್ಲಿ ತುಂಬಿಕೊಂಡು ನಾಲ್ಕು ಜನರ ಮುಂದೆ ಆವಿಷ್ಕಾರವಾಗುವಂತೆ ನೋಡಿಕೊಳ್ಳುತ್ತಿತ್ತು. ಕೃತಿಕಾರ ದೊಡ್ಡೋನ ಇಲ್ಲ ಆತನ ಆಲೋಚನೆ ದೊಡ್ಡದ ಎನ್ನುವ ತರ್ಕಕ್ಕೆ ಹೋಗದೇನೆ ಆತನು ಆಯೋಜಿಸಿದ ಕಾರ್ಯಕ್ರಮಗಳನ್ನು ಮಂತ್ರ ಪುಷ್ಪಗಳಂತೆ ನೆನಪಿಸಿಕೊಂಡು ಆಗಾಗ ಕಣ್ಣೀರು ಸುರಿಸುತ್ತಾ ಹೃದಯಗಳನ್ನು ದ್ರವಿಸುವಂತೆ ಮಾಡುತ್ತಿವೆ. ಸ್ಫೂರ್ತಿಯುತವಾದ ಚಿತ್ತಾರಗಳನ್ನು ನಮ್ಮ ಮನಸ್ಸುಗಳಿಗೆ, ಆಲೋಚನೆಗಳಿಗೆ ಆಲೋಚಿಸುವಂತೆ ಹೇಳಿಬಿಡುತ್ತಿವೆ. ಅಂತಹ ಚೈತನ್ಯ ಸೂರ್ಯ ನಮ್ಮೊಂದಿಗಿಲ್ಲ ಅನ್ನುವಂತಹ ನೋವು ಸಿಡಿದು ಕಾಡುತ್ತಾ ಕಣ್ಣೀರಾಗಿಸುತ್ತಿದೆ. ಹುಟ್ಟಿದರೆ ತಾಯಿ ಸಂತಸ ಪಡಬೇಕು, ಬೆಳೆದರೆ ತಂದೆ ಆನಂದಿಸಬೇಕು, ಬದುಕಿದರೆ ಸಮಾಜ ಸಂಭ್ರಮಿಸಬೇಕು, ಸತ್ತಾಗ ಸಮಾಧಿಯೂ ಕೂಡ ಕಣ್ಣೀರಿಡಬೇಕು. ಅಂತಹ ಪಟ್ಟಿಯೆಂದು ಯಾವುದಾದರೂ ಇದ್ದರೆ ಅದರಲ್ಲಿ ಮೊದಲ ಹೆಸರು ಕುಂಚಾವರದೇ ಇರುತ್ತೆ. ಇವರು ಒಬ್ಬ ಒಳ್ಳೆಯ ಸಂಘಟಕ ಅಷ್ಟೇ ಅಲ್ಲ, ಸಾಹಿತ್ಯ ಪರಿಚಾರಕ ಹಾಗೂ ಕವಿ. ಕವಿತ್ವ ಪ್ರಪಂಚಕ್ಕೆ ನವ ನೈಪುಣ್ಯವನ್ನು, ಹೊಸತನದ ರುಚಿ ತೋರಿಸಿದವರು ಚಿಕ್ಕಕುಂತೂರು ಎಸ್ ರಾಮಚಂದ್ರಪ್ಪ ಉರುಪ್ ಕುಂತೂರು ಚಂದ್ರಪ್ಪ ಅವರು. ಇವರ ಕಾವ್ಯ ಲೇಖನಿಯ ಹೆಸರು ಕುಂಚ.
ಈತನೇನು ಪುಸ್ತಕಗಳನ್ನು ಪ್ರಕಟಿಸಿಲ್ಲ, ಈತನು ಮಾಲೂರಿನ ಹಲವಾರು ಕವಿಗಳು ಪುಸ್ತಕವಾಗಲು ಸಹಕರಿಸುತ್ತಾ ಈತ ಮಾಡಿದ ಒಂದೊಂದು ಕಾರ್ಯಕ್ರಮವೂ ಒಂದೊಂದು ಪುಸ್ತಕವಿದ್ದಂತೆ. ಅಷ್ಟೇಕೆ, ಈತನೇ ದೊಡ್ಡ ಸದಭಿರುಚಿಯ ಪುಸ್ತಕ ಎನ್ನಬಹುದು. ಆತ ಮಾಲೂರು ಪಟ್ಟಣದಲ್ಲಿ ದಿನ ದಿನಪತ್ರಿಕೆ, ವಾರಪತ್ರಿಕೆ ಮಾರುವ ಸಣ್ಣ ಅಂಗಡಿ ಇಟ್ಟುಕೊಂಡು ಅಲ್ಲಿಂದ ಸಾಹಿತ್ಯ, ಸಂಗೀತ, ನೃತ್ಯ, ಜನಪದ, ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ, ಕಾರ್ಯಾಗಾರಗಳಿಗೆ ವೇದಿಕೆಗಳ ರೂಪಿಸುತ್ತಿದ್ದ ಹಾಗೂ ಕಲ್ಪಿಸುತ್ತಿದ್ದ ರಸಋಷಿ. ಅವರು ರೂಪಿಸುತ್ತಿದ್ದ ಕಾರ್ಯಕ್ರಮಗಳ ನೈಪುಣ್ಯತೆಗೆ ಸಾಕ್ಷಿಯಾಗಿ ನಾ ಕಂಡ ಕವಿ, ನಮ್ಮ ಸಾಧಕರು, ನಮ್ಮ ಯೋಧರು, ಮುದ್ದೆ ತಿನ್ನುವ ಸ್ಪರ್ಧೆ, ನಮ್ಮ ಕೃಷಿಕ, ನಮ್ಮ ಡಾಕ್ಟರ್, ನಮ್ಮ ಆರಕ್ಷಕರು, ನಮ್ಮ ಸಫಾಯಿ ಕರ್ಮಿಗಳು, ಸಾಹಿತಿ ಪ್ರವಾಸಗಳು, ಸಾಹಿತ್ಯ ಔತಣಗಳು, ಭಾವೈಕ್ಯ ಕವಿಗೋಷ್ಠಿಗಳು, ಹಲವಾರು ಕವಿಗಳ ಪುಸ್ತಕ ಬಿಡುಗಡೆ, ಕವಿಗಳ ಹುಟ್ಟುಹಬ್ಬಗಳು, ಜಯಂತಿಗಳು, ಶ್ರದ್ಧಾಂಜಲಿಗಳು, ಹೀಗೆ ಒಂದೇ ಎರಡೇ. ಸಮಾಜದಲ್ಲಿ ಪ್ರತಿಯೊಬ್ಬರೂ ತಾವು ಮಾಡುವ ತಮ್ಮ ಕೆಲಸ ಕಾರ್ಯಗಳ ಮೇಲೆ ತಮಗೇ ಗೌರವ ಹುಟ್ಟಿಸುವ ಕೆಲಸ ಇವರ ಕಾರ್ಯಕ್ರಮಗಳ ಗುರಿಯಾಗಿತ್ತು. ನೋಟದಲ್ಲಿ ನಿಶಿತತ್ವ, ಆಲೋಚನೆಯಲ್ಲಿ ನವೀನತ್ವ, ಸ್ನೇಹದಲ್ಲಿ ಸಮಾನತ್ವ, ಭಾಷೆಯಲ್ಲಿ ಪಟುತ್ವ ಅವರ ರಚನೆಗಳಿಗೆ ಗುರುತು ತಂದುಕೊಟ್ಟಿವೆ. ವಸ್ತುಶಿಲ್ಪಗಳ ಸಮನ್ವಯ ಗಂಭೀರ ಶೈಲಿ ಆತನು ಸಾಧಿಸಿದ ಪ್ರತ್ಯೇಕತೆ. ಆಂಗ್ಲ ಕವಿಗಳ ಅನುಸರಿಸಿದ ವಿಶೇಷ ವ್ಯಕ್ತೀಕರಣಗಳನ್ನು ಆವಾಹನೆ ಮಾಡಿಕೊಂಡು ಸಂಸ್ಕೃತ ಕವಿಗಳ ರಚನಾ ಸಂಪ್ರದಾಯಗಳನ್ನು ಹಸಿವಾಗಿಸಿಕೊಂಡು ಕನ್ನಡ ಕವಿ ರಚನೆಕಾರರ ಆಲೋಚನೆಗಳನ್ನು ಆಳವಾಗಿ ಅಳೆಯುತ್ತಾ ಆರಾಧಿಸುತ್ತಾ ವಿಶಿಷ್ಟ ಕವಿತೆಗಳನ್ನು ಬೆಳೆದ ಕೃಷಿಕ ಕುಂಚ. ಕಾವ್ಯದಲ್ಲಿ ಹೊಸ ಹೊಸ ಪ್ರಯೋಗಗಳನ್ನು ಮಾಡುವುದು ಆತನಿಗೆ ತುಂಬಾ ಇಷ್ಟ. ಕಲಾ ತಪಸ್ವಿ, ಸಾಹಿತ್ಯ ಸರಸ್ವತಿ ಕುಂತೂರು ಚಂದ್ರಪ್ಪ ಅವರು ಮಾಲೂರು ತಾಲೂಕು ಕೋಲಾರ ಜಿಲ್ಲೆಯ ಚಿಕ್ಕ ಕುಂತೂರಿನಲ್ಲಿ ಸಾವಿರದ ಒಂಬೈನೂರ ಅರವತ್ತ್ಮೂರು ಜನವರಿ ಒಂದರಂದು ಜನಿಸುತ್ತಾರೆ. ಶ್ರೀ ಶಾಮಣ್ಣ ಮತ್ತು ಶ್ರೀಮತಿ ಕೃಷ್ಣಮ್ಮ ಅವರಿಗೆ ಮೂರು ಹೆಣ್ಣು ನಾಲ್ಕು ಗಂಡು ಮಕ್ಕಳು, ಒಟ್ಟು ಏಳು ಜನ ಮಕ್ಕಳಲ್ಲಿ ಕುಂಚಾರವರು ಎರಡನೆಯವರು. ನಾಲ್ಕು ಜನ ಗಂಡು ಮಕ್ಕಳಲ್ಲಿ ಇವರು ಮೊದಲನೆಯವರು. ಇವರ ತಂದೆ ಕುಂತೂರಿನಲ್ಲಿ ಮೊದಲಿಂದಲೂ ಹೋಟೆಲ್ ಉದ್ಯಮ. ಚಿಕ್ಕಂದಿನಿಂದ ಆ ಹೋಟೆಲ್ನಲ್ಲಿ ಜನರ ಮಧ್ಯೆ ಜನರ ಪ್ರೀತಿ ವಿಶ್ವಾಸಗಳು ಗಳಿಸುತ್ತಾ ಬೆಳೆದವರು. ಅವರು ರಚಿಸಿದ ಪ್ರತಿ ಕವಿತೆಯಲ್ಲೂ ಏನಾದರೂ ಒಂದು ವಿಶಿಷ್ಟತೆ ಇದ್ದೇ ಇರುತ್ತದೆ. ದಂತಹ್ಯಮಾನ ದಶಾಬ್ದಿಯಲ್ಲಿ ನಿಷ್ಠಾಗರಿಷ್ಠ ರಚನೆಕಾರರಲ್ಲಿ ಇವರೂ ಒಬ್ಬರು. ಸಮಾಜದಲ್ಲಿ ಜನರ ನಡೆ ನುಡಿ ಬೇರೆ ಬೇರೆಯಾಗಿರುವುದು, ಮುಖಸ್ತುತಿ ಮಾತನಾಡುವುದು ನೋಡಿ ನೋಡಿ ಸಾಕಾಗಿ ನಾನು ಸತ್ತಾಗ ಎಂಬ ಶೀರ್ಷಿಕೆಯಲ್ಲಿ ತಾನು ಸಾಯುವುದಕ್ಕೂ ಮೊದಲು ಬರೆದ ಕೊನೆಯ ಕವಿತೆ ಅದನ್ನು ನಾನೀಗ ಪ್ರಸ್ತುತಪಡಿಸುತ್ತಿದ್ದೇನೆ. ನಾನು ಸತ್ತಾಗ.
ಅವರ ಕವಿತೆಯ ಶೀರ್ಷಿಕೆ ನಾನು ಸತ್ತಾಗ. ನಾನೊಮ್ಮೆ ಸತ್ತು ನೋಡಬೇಕು, ನಾನೊಮ್ಮೆ ಸತ್ತು ನೋಡಬೇಕು, ಬೆತ್ತಲೆ ಬದುಕಿನ ಚಿತ್ತಾರಗಳು, ಬಣ್ಣ ಬಿಟ್ಟ ಬಣ್ಣ ಕಟ್ಟಿದ ನೋಟುಗಳು, ಹೊಗಳಿಕೆ ತೆಗಳಿಕೆ ಮೂದಲಿಕೆ ವಿಧ ವಿಧ ವಿಲಕ್ಷಣ ವಿಚಾರಗಳನ್ನು ನಾನೊಮ್ಮೆ ಸತ್ತು ನೋಡಬೇಕು, ನಾನೊಮ್ಮೆ ಸತ್ತು ನೋಡಬೇಕು. ಸತ್ತಾಗ ನಾನು ನಾನಾಗಬಹುದು, ಸತ್ತಾಗ ನಾನು ನಾನಾಗಬಹುದು. ಬಣ್ಣ ಕಳಚಿ ಮುಸುಕಿನೊಳಗಿ ನಿಜರೂಪ ಬಟ್ಟ ಬಯಲು, ಇದ್ದುದ್ದು ಇಲ್ಲದ್ದು ತೆರೆದ ಹೆಬ್ಬಾಗಿಲು, ಸವಿಸಿದ ಹಾದಿಗೆ ಸಮಾಧಿ ಕಟ್ಟುವುದನ್ನು ನಾನು ಸತ್ತು ನೋಡಬೇಕು, ನಾನೊಮ್ಮೆ ಸತ್ತು ನೋಡಬೇಕು. ಇದ್ದಾಗ ಮರೆತವರನ್ನು, ಇದ್ದಾಗ ಮರೆತವರನ್ನು, ಹರಿತು ಬೆರೆತವರನ್ನು, ಕ್ಷಣದ ದುಃಖ ದುಮ್ಮಾನೆಗಳನ್ನು ಅದುಮಿಟ್ಟು, ಕ್ಷಣದ ದುಃಖ ದುಮ್ಮಾನೆಗಳನ್ನು ಅದುಮಿಟ್ಟು, ಸಾಂತ್ವನ ಸಂತಾಪಗಳ ಸುನಾಮಿಯಲ್ಲಿ ಮಿಂದೆದ್ದು ಬದುಕುವ ಬದುಕಿನ ಅವಶೇಷಗಳನ್ನು ನಾನೊಮ್ಮೆ ಸತ್ತು ನೋಡಬೇಕು, ನಾನೊಮ್ಮೆ ಸತ್ತು ನೋಡಬೇಕು. ಇದ್ದುದಕ್ಕೆ ಕಿತ್ತಾಡಿ, ಇದ್ದುದಕ್ಕೆ ಕಿತ್ತಾಡಿ, ಇಲ್ಲದಕ್ಕೆ ಪೇಚಾಡಿ, ಶಾಪ ಹಾಕಿ ಹೋಲಿಕೆಯ ತಕ್ಕಡಿಯಲ್ಲಿ ತೂಗಿ ನೆನಪುಗಳನ್ನು ಕಟ್ಟಿ ಎಳೆದಾಡಿ ಗಲ್ಲಿಗೇರಿಸಿ, ನೆನಪುಗಳನ್ನು ಕಟ್ಟಿ ಎಳೆದಾಡಿ ಗಲ್ಲಿಗೇರಿಸಿ, ಗುರಿ ಮುಟ್ಟದ ಕನಸುಗಳನ್ನು ಕಟಕಟೆಯಲ್ಲಿ ನಿಲ್ಲಿಸುವುದನ್ನು ನಾನೊಮ್ಮೆ ಸತ್ತು ನೋಡಬೇಕು, ನಾನೊಮ್ಮೆ ಸತ್ತು ನೋಡಬೇಕು. ಸಾಧನೆ ಶೂನ್ಯ, ಸಾಧನೆ ಶೂನ್ಯ, ಸಾಧನೆಗಳ ವಿಮರ್ಶೆ ವಿಶ್ಲೇಷಣೆ, ಟೊಳ್ಳು ಗಟ್ಟಿ ಸಂಬಂಧಗಳ ನಿತ್ಯ ಸತ್ಯ ದರ್ಶನ, ಪ್ರೀತಿ ವಾತ್ಸಲ್ಯಗಳ ಜಡುಗಟ್ಟಿದ ಮಹಾಮೌನ, ಅಪ್ಪಿ ಒಪ್ಪಿಕೊಳ್ಳಲಾಗದ ಅಂತರಂಗದ ತುಮುಲಗಳನ್ನು ನಾನೊಮ್ಮೆ ಸತ್ತು ನೋಡಬೇಕು, ನಾನೊಮ್ಮೆ ಸತ್ತು ನೋಡಬೇಕು.
ಧನ್ಯವಾದಗಳು.